Praise Lord. ನನ್ನ ಹೆಸರು ಅನಿತಾ. ಕಳೆದ ವಾರದಲ್ಲಿ ಆ, ನಮ್ಮ ಸಭಾಪಾಲಕಿಯವರು ಸಿಸ್ಟರ್ ಎಲಿಜಬೆತ್ ಅವರು ವಾಕ್ಯ ಕೊಡ್ತಾ ಇರುವಾಗ ದೇವರು ಅವರಿಗೆ ಹೇಳಿದರು, ಅಂದರೆ ಕೆಲವರಿಗೆ ಅಂದರೆ ಕೆಳ ಹೊಟ್ಟೆಯಲ್ಲಿ ನೋವುಂಟಂತ.
ಹಾಲೆಲೂಯಾ. ಕೆಳ ಹೊಟ್ಟೆಯ ಮೇಲೆ ಹೋರಾಡುವಂತ ಎಲ್ಲ ಹೋರಾಟಗಳು, ಕೆಳ ಹೊಟ್ಟೆಯ ಮೇಲೆ ಹೋರಾಡ್ತಿರುವಂತ ಎಲ್ಲ ಹೋರಾಟಗಳು ಹಾಲಲ್ಲಿ ಯೇಸುವಿನ ನಾಮದಲ್ಲಿ ನೀಗಲ್ಪಡಲಿ, ಬಿಟ್ಟು ಹೋಗಲಿ ಎಂದು ಪ್ರಾರ್ಥಿಸುತ್ತೇನೆ. ಯಾರೆಲ್ಲ ಈಗ ರೋಗದಲ್ಲಿ ನರಳಾಡುತ್ತಿದ್ದಾರೋ ಅವರ ಜೀವಿತದಲ್ಲಿ ಒಂದು ಬಿಡುಗಡೆ ಸಂಭವಿಸಲಿ ಎಂದು ಪ್ರಾರ್ಥಿಸುತ್ತೇನೆ ಸ್ವಾಮಿ. ಯೇಸುವಿನ ನಾಮದಲ್ಲಿ ಕರ್ತನೆ, ಆರೋಗ್ಯವನ್ನು ಯೇಸು ನಾಮದಲ್ಲಿ ಮಾತನಾಡುತ್ತೇನೆ ಸ್ವಾಮಿ. ಸ್ವಸ್ಥತೆಯನ್ನು ಯೇಸು ನಾಮದಲ್ಲಿ ಮಾತನಾಡುತ್ತೇನೆ ಸ್ವಾಮಿ. ಇನ್ನು ಮಹಿಮೆಯ ಹಸ್ತ ಕರ್ತನೆ ಇಲ್ಲಿ ಚಲಿಸುತ್ತಾ ಇರುವುದಕ್ಕೋಸ್ಕರವಾಗಿ ಸ್ತೋತ್ರ. ಇನ್ನು ಮಹಿಮೆಯ ಹಸ್ತ ಕರ್ತನೆ ಇಲ್ಲಿ ಬಿಡುಗಡೆ ಮಾಡುತ್ತಿರುವುದಕ್ಕೋಸ್ಕರವಾಗಿ ಸ್ತೋತ್ರ ಸ್ವಾಮಿ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆಯೇ, ಆಮೇನ್.
ಸೊ ಆ ಕಳೆದ ವಾರ ನನಗೆ ಕೆಳ ಹೊಟ್ಟೆಯಲ್ಲಿ ತುಂಬ ನೋವಿತ್ತು. ಮತ್ತು ನಾನು ಮನೆಗೆ ಹೋಗುವ ಮುಂಚೆ ಸಭಾಪಾಲಕಿಯರ ಹತ್ರ ಸಿಸ್ಟರ್ ಎಲಿಜಬೆತ್ ಅವರೊಟ್ಟಿಗೆ ಪ್ರಾರ್ಥನೆ ಮಾಡಿ ಮನೆಗೆ ಹೋದದ್ದು. ಹೋದ ನಂತರ ದೇವರು ಆ ಹೊಟ್ಟೆ ನೋವಿನಿಂದ ನನಗೆ ಸಂಪೂರ್ಣವಾಗಿ ಬಿಡುಗಡೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ನನಗೆ ಆ, ನಮ್ಮ ಸೇವೆಗಾಗಿ, ನಮ್ಮ ಸಭೆಯಲ್ಲಿ ಸೇವೆ ನಡೀತಾ ಉಂಟು, ಆ ಸೇವೆಗಾಗಿ ಆ, ಹಣದ ಅಗತ್ಯ ಇರುವಾಗ ನಾನು ಎಣಿಸಿದೆ ನಾನು ಇಷ್ಟಿಷ್ಟು ಹಣವನ್ನು ನನ್ನ ಸೇವೆಗಾಗಿ ಕೊಡಬೇಕು ಅಂತ. ನನ್ನ ಕುಟುಂಬದಲ್ಲಿ ನಮಗೆ ತುಂಬ ಅಗತ್ಯ ಉಂಟು ಆ, ಹಣದ್ದು. ಆದರೆ ಕೂಡ ನಾನು ನನ್ನ ಕುಟುಂಬದ ವಿಷಯವನ್ನು ಮರೆತು ಬಿಟ್ಟು ನಾನು ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ, ನಾನು ಇಷ್ಟು ಸೇವೆಗಾಗಿ ಕೊಡಬೇಕು ಅಂತ. ನಾನು ಸೇವೆಗಾಗಿ ಕೊಟ್ಟೆ. ಅದರ ನಂತರ ನಾನು ಕೆಲಸ ಮಾಡುವ ಜಾಗದಲ್ಲಿ ಕೂಡ ನನಗೆ ದೇವರು ಮ್ಯಾಮ್ ನನಗೆ ನನ್ನ ಸ್ಯಾಲರಿಯನ್ನು ಮೂರರಷ್ಟು ಹೆಚ್ಚಾಗಿ ಮಾಡಿಸಿದ್ದಾರೆ. ಸೊ ಅದರಲ್ಲಿ ಕೂಡ ದೇವರೊಂದು ಅದ್ಭುತ ಮಾಡಿದರು. ಅಂದರೆ ನಾವು ಸೇವೆಗಾಗಿ ಕೊಡುವಾಗ ದೇವರು ನಮ್ಮ ಕುಟುಂಬದಲ್ಲಿ ನಮಗೆ ಏನು ಬೇಕು ಅದೆಲ್ಲವನ್ನು ಒದಗಿಸಿಕೊಡುವ ದೇವರಾಗಿದ್ದಾನೆ. ಇದಕ್ಕೋಸ್ಕರ ನಾನು ದೇವರಿಗೆ ಸ್ತೋತ್ರ ಹೇಳ್ತೇನೆ. ಈ ಸಾಕ್ಷಿಯ ಮೂಲಕ ಯೇಸುವಿನ ನಾಮಕ್ಕೆ ಮಹಿಮೆ ಉಂಟಾಗಲಿ. Praise Lord.